ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರದು ಕಾಫಿ, ತಿಂಡಿ, ಈ ವಿಡಿಯೋನ ಯಾರ್ಯಾರು ಯಾವ ಟೈಮಲ್ಲಿ ನೋಡ್ತಾ ಇದ್ದೀರಿ ಅಂತ ನನಗೆ ಗೊತ್ತಿಲ್ಲ. ಆ ಟೈಮಿನ ಕೆಲಸಗಳನ್ನು ಮುಗಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಒಂದು ಚೇಂಜ್ ಆಗಿ ವಿಡಿಯೋನ ಹಾಕ್ತಾ ಇದ್ದೀನಿ. ಇವಾಗಲೇ ನನ್ನ ವೀಡಿಯೋಸ ನೋಡಿದವರಿಗೆ ನನಗೆ ಟೈಲರಿಂಗ್ ಕೂಡ ಬರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಇವತ್ತು ಟೈಲರಿಂಗ್ ವಿಡಿಯೋದಲ್ಲಿ ಒಂದು ಲೆಹೆಂಗಾ ಸ್ಟಿಚ್ ಮಾಡೋದು ಹೇಗೆ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ಬಟ್ ಸ್ಟಿಚ್ ಮಾಡೋದು ಹಾಗೆ ಕಟಿಂಗ್ ಮಾಡೋದು, ಮೆಸರ್ಮೆಂಟು ಎಲ್ಲ ಡೀಟೇಲಾಗಿ ಹಾಕಿಲ್ಲ. ಯಾರಿಗಾದರೂ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತ ನಾನು ಅದರದ್ದು ಡೀಟೇಲ್ ವೀಡಿಯೋಗಳನ್ನು ಹಾಕ್ತೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನಂತೂ ಖಂಡಿತ ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ, ಹೇಗಿದೆ ನನ್ನ ವೀಡಿಯೋ, ಹಾಗೆ ಲೆಹೆಂಗಾ ಹೇಗೆ ಬಂದಿದೆ ಅಂತ ತಿಳಿಸಿ. ತುಂಬ ಬೇಗನೆ ಈ ಲೆಹೆಂಗಾನ ನಾನು ಸ್ಟಿಚ್ ಮಾಡಿದೆ, 1 ಅವರಲ್ಲೇ ಮುಗ್ದೋಯ್ತು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಆ ಮಗು ಕೂಡ. ಮತ್ತು ನಾನು ಲೆಹೆಂಗಾ ಹೊಲಿದಾದ್ಮೇಲೆ ಅವಳನ್ನು ಬರೋಕ್ಕೆ ಹೇಳಿ ಅವಳಿಗೆ ಹಾಕಿಸ್ಬಿಟ್ಟು, ಅವಳಿಗೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಕೂತಿದೆಯಾ ಅಂತ ನೋಡಿ ಚೆಕ್ ಮಾಡಿ ಅವಳಿಗೆ ನಾನು ಕೊಟ್ಟು ಕಳಿಸ್ದೆ. ಏಕೆ ಅಂದರೆ ಪಾಪ ಮತ್ತೆ ಅವಳು ಬರೋದಕ್ಕಾಗಲ್ಲ, ನಾಳೆನೇ ಶಾರದಾ ಪೂಜೆ ಇದೆ, ನನಗೆ ಇವತ್ತೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ ತಕ್ಷಣಕ್ಕೆ ಸ್ಟಿಚ್ ಮಾಡಿ ಕೊಟ್ಟೆ. ನನಗೂ ಕೂಡ ಒಂದು ಖುಷಿ ಆಯಿತು. ತುಂಬ ದಿನ ಗ್ಯಾಪ್ ಆಗಿತ್ತು ಟೈಲರಿಂಗ್ ಮಾಡ್ದಲೇ. ಇವಾಗ ಯೂಟ್ಯೂಬ್ ಕಡೆ ಹಾಗೆ ಕಾಫಿ ಕುಯ್ಲು, ಅಡಿಕೆ ಕುಯ್ಲು ಇದೆಲ್ಲ ಇತ್ತು. ಹಾಗಾಗಿ ನಾನು ಟೈಲರಿಂಗ್ ಬಗ್ಗೆ ತುಂಬ ದಿನ ಆಯಿತು ಹೋಗಿರಲಿಲ್ಲ, ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾ ಇರಲಿಲ್ಲ. ಇವಾಗ ಮೊನ್ನೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಮತ್ತು ನನ್ನ ಮಿಷಿನ್ ಕೂಡ ಹಾಳಾಗಿದೆಯೇನೋ ಅಂದ್ಕೊಂಡೆ, ಆಯಿಲೆಲ್ಲ ಸರಿ ಮಾಡಿರಲಿಲ್ಲ. ಬಟ್ ಮಿಷನು ಸಹ ನನಗೆ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತು, ಖುಷಿ ಆಯಿತು ನನಗೆ. ಹಾಗೆ ಲೆಹಂಗಾ ಕೂಡ ತುಂಬಾ ಚೆನ್ನಾಗಿ ಬಂತು, ಬ್ಲೌಸ್ ಅಂತೂ ಸಖತ್ ಚೆನ್ನಾಗಿ ಬಂತು. ತುಂಬಾ ಖುಷಿ ಆಯಿತು. ಕಲ್ತಿದ್ದ ವಿದ್ಯೆ ಯಾರಿಗೂ ಕೂಡ ಖಂಡಿತ ಮರೆಯಲ್ಲ, ಕಲ್ತಿದ್ದನ್ನ ಯಾರೂ ಮರೆಯಲ್ಲ ಅನ್ನೋದಕ್ಕೆ ನಾನು ಕೂಡ ಒಂದು ಸಾಕ್ಷಿನೇ. ಇವಾಗ ಕೆಲವರೆಲ್ಲ ಓದಿದ್ದೆಲ್ಲ ಮರ್ತೋಗುತ್ತೆ ಅಂತ ಖಂಡಿತ ಮರೆಯಲ್ಲ. ನಾವು ಯಾವುದು ವಿದ್ಯೆ ಕಲ್ತಿದ್ರೂ ಅದು ಖಂಡಿತ ಮರ್ತೋಗಲ್ಲ. ಬಟ್ ನಾನು ಮಾತ್ರ ಒಂದು ವಿದ್ಯೆ ಮರ್ತುಬಿಟ್ಟಿದ್ದೀನಿ, ಯಾವುದಂದರೆ ಡ್ರೈವಿಂಗ್ ಮಾಡೋದು. ಫಸ್ಟೆಲ್ಲ ನಾನು ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಿದ್ದೆ. ಬಟ್ ಇವಾಗ ಮದುವೆ ಆದಮೇಲೆ ಡ್ರೈವಿಂಗ್ ಮಾಡೋದಕ್ಕೆ ಹೋಗಲಿಲ್ಲ. ಇವಾಗ ಡ್ರೈವಿಂಗ್ ಸೀಟಲ್ಲಿ ಕೂತ್ಬಿಟ್ರೆ ನನಗೆ ತುಂಬಾ ಭಯ ಆಗುತ್ತೆ. ನಾನು ಮರ್ತಿದ್ದ ವಿದ್ಯೆ ಅಂದರೆ ಅದು ಒಂದೇ. ಆದರೂ ಮುಂದಿನ ದಿನದಲ್ಲಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಕಲಿತ್ರೆ ಖಂಡಿತ ಒಂದು ವೀಡಿಯೋನ ಹಾಕ್ತೀನಿ. ಹಾಗೆ ಅವಳದು ಹಳೆ ಅಂದರೆ ಇವಾಗಲೇ ಇತ್ತಲ್ವ ಆ ಲೆಹಂಗಾನ ನನಗೆ ಮೆಸರ್ಮೆಂಟ್ಗೆ ಅಂತ ಕೊಟ್ಟಿದ್ಲು. ಹಾಗಾಗಿ ಅದೇ ಲೆಹಂಗಾ ಆ್ಯಂಡ್ ಬ್ಲೌಸ್ನ ಮೆಸರ್ಮೆಂಟ್ ತಗೊಂಡು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದೆ. ನನಗೆ ಟೇಬಲ್ ಮೇಲೆಲ್ಲ ಕೂತ್ಕೊಂಡು ಮೆಸರ್ಮೆಂಟ್ ತಗೊಂಡು ಬಟ್ ನಿಂತ್ಕೊಂಡು ಎಲ್ಲ ಕಟ್ ಮಾಡ್ತಾರೆ. ನನಗೆ ಹಾಗೆಲ್ಲ ಆಗಲ್ಲ. ನನಗೆ ಆರಾಮಾಗಿ ವಿಶಾಲವಾದ ಜಾಗ ಇರಬೇಕು. ಎಲ್ಲ ಕೆಳಗಡೆ ಮನೇನ ಕ್ಲೀನ್ ಮಾಡಿಟ್ಕೊಂಡಿರ್ತೀನಲ್ವ, ಅಲ್ಲಿ ಹಾಕ್ಕೊಂಡು ನಾನು ಯಾವಾಗಲೂ ಅಷ್ಟೇ ಯಾವುದೇ ಪೀಸ್ ಆದ್ರೂ ಅಲ್ಲೇ ಕೂತ್ಕೊಂಡು ಫುಲ್ಲೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ಸ್ಟಿಚಿಂಗ್ ಮಾಡೋದು.
ತುಂಬಾ ಚೆನ್ನಾಗಿ ಬಂತು, ನನಗಂತೂ ಖುಷಿ ಆಯಿತು. ಹಾಗೆ ನಂದು ಇವಾಗ ತುಂಬ ದಿನದಿಂದ ಸಾಂಗ್ಗಳದ್ದು ವೀಡಿಯೋನೇ ಹಾಕ್ತಾಯಿದ್ದೆ. ಎಲ್ಲರೂ ನನಗೆ ತುಂಬಾ ಇಂಟ್ರೆಸ್ಟ್ ಪಟ್ಟು ಕಮೆಂಟ್ ಹಾಕಿದ್ರಿ, ತುಂಬ ಖುಷಿಯಾಯಿತು ನನಗೆ. ಹಾಗೆ ಈ ವಿಡಿಯೋನೂ ಕೂಡ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮುಂದೆ ಎಲ್ಲ ಥರದ ವೀಡಿಯೋಗಳನ್ನು ಹಾಕ್ತೀನಿ, ಸಾಂಗ್ ವಿಡಿಯೋ ಹಾಕ್ತೀನಿ, ಹಾಗೆ ಟೈಲರಿಂಗ್ ಬಗ್ಗೆ ಹಾಕ್ತಾಯಿರ್ತೀನಿ. ನಾನು ಏನು ಮಾಡ್ತೀನಿ ಪ್ರತಿಯೊಂದು ವೀಡಿಯೋನೂ ಹಾಕ್ತಾಯಿರ್ತೀನಿ. ಯಾರು ಎಲ್ಲ ನನಗೆ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಮತ್ತೊಮ್ಮೆ thank you ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಲೆಹಂಗಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಂತೂ ಕಮೆಂಟ್ ಹಾಕ್ದಲೇ ಇರಲೇಬೇಡಿ. ನಂದು ಇದೇನು ಲಾಂಗ್ ವಿಡಿಯೋ ಅಂತೆಲ್ಲ ಒಂದು 11 ನಿಮಿಷನೇನೋ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ತುಂಬ ಲಾಂಗ್ ಮಾಡಲಿಲ್ಲ, ಎಲ್ಲ ಕಟ್ ಮಾಡಿಬಿಟ್ಟೆ. ಮತ್ತು ಮೆಸರ್ಮೆಂಟು ಏನು ತೊಗೊಳ್ತಾ ವೀಡಿಯೋ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಕಟ್ ಮಾಡಿದ್ದೀನಿ. ಹಾಗೆ ಸ್ಟಿಚಿಂಗ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ನಿಮಗೆ ನೋಡುವವರಿಗೆ ಬೋರ್ ಆಗಬಾರ್ದು, ಫಾಸ್ಟಾಗಿ ಇರಲಿ ಅನ್ನೋ ಕಾರಣಕ್ಕೆ ಒಂದು 10 ನಿಮಿಷ 11 ನಿಮಿಷ ಇದೆ ಅಷ್ಟೇ, ಜಾಸ್ತಿ ಲೆಂತ್ ಹಾಕಲಿಲ್ಲ ನಾನು. ಯಾರದೇ ವೀಡಿಯೋ ಆಗಲಿ ಟೈಲರಿಂಗ್ ಬಗ್ಗೆ ವೀಡಿಯೋ ಹಾಕಿದ್ರೆ ಒಂದು 20 ನಿಮಿಷ, 30 ನಿಮಿಷ, 40 ನಿಮಿಷ ಹೀಗೆಲ್ಲ ಇದ್ದೇ ಇರುತ್ತೆ. ಏಕೆಂದರೆ ಅದು ಬೇಗ ಯಾರಿಗೂ ಸ್ಟಿಚ್ ಮಾಡೋಕ್ಕಾಗಲ್ಲ, ಬೇಗ ಯಾರಿಗೂ ಕಟಿಂಗ್ ಮಾಡೋಕ್ಕಾಗಲ್ಲ. ಹಾಗಾಗಿ ತುಂಬ ಅದು ಲೆಂತಿ ವೀಡಿಯೋನೇ ಆಗುತ್ತೆ. ಬಟ್ ನಾನೆಲ್ಲ ತೆಗೆದು ಲೆಸ್ ಮಾಡಿ ಯಾರಿಗೂ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಒಂದು 11 ನಿಮಿಷ ವೀಡಿಯೋ ಹಾಕಿದ್ದೀನಿ. ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವೀಡಿಯೋ ನೋಡುವಾಗ ದಯವಿಟ್ಟು ಏನಾದರೂ ಆ್ಯಡ್ಸ್ ಬರ್ತಾಯಿದ್ದರೆ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಪೂರ್ತಿಯಾಗಿ ನೋಡಿ. ಮತ್ತು ಇನ್ನೇನು ಹೇಳಬೇಕು ಅಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫಸ್ಟು ನಾನು ಏನು ಮಾಡಿದೆ ಅಂದರೆ ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಕಟ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು, ಮತ್ತು ತೋಳಿಗೂ ಅಷ್ಟೇ ಅವಳು ಅದು ಹಳೇದು ಏನು ನನಗೆ ಮೆಸರ್ಮೆಂಟ್ಗೆ ಕೊಟ್ಟಿದ್ಲು, ಅದು ಸ್ವಲ್ಪ ಲಾಂಗು ಸ್ಲೀವ್ಸ್ ಇತ್ತು. ಅದನ್ನು ನನಗೆ ಅಷ್ಟು ಬೇಡ ಆಂಟಿ, ಸ್ವಲ್ಪ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಮಾಡಿಕೊಡಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಸ್ವಲ್ಪನೇ ಕಟ್ ಮಾಡಿಕೊಂಡೆ. ಇವಾಗ ನಾನು ತೋಳಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಬಟ್ಟೆ ಸ್ಟಿಚ್ ಮಾಡೋದು ಅಂದ್ರೇ ತುಂಬಾ ಖುಷಿ. ನಾನು ನನ್ನ ಮಕ್ಕಳಿಗೂ ಕೂಡ ಸ್ಟಿಚ್ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ನನಗೂ ತುಂಬ ಅದು ಖುಷಿ ಅನಿಸುತ್ತೆ. ನನಗೆ ಎಲ್ಲ ಥರದ್ದು ಯಾವುದೇ ಒಂದು ನೋಡಿದ್ರೂ ಅದನ್ನು ಕಲಿಬೇಕು, ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟು. ಯಾವುದೇ ಆಗಲಿ, ಅದೆಷ್ಟೇ ಕಷ್ಟ ಇರಲಿ ಕಲಿಬೇಕು, ನಾನು ಒಂದು ಏನಾದರೂ ಮಾಡಬೇಕು ಅನ್ನೋ ಇಂಟ್ರೆಸ್ಟು, ಹಾಗಾಗಿ ಮಾಡ್ತೀನಿ. ನನಗೆ ರಿಯಲಿಯಾಗಿ ಹೇಳಬೇಕಂದ್ರೆ ಯೂಟ್ಯೂಬ್ ಬಗ್ಗೆಯೂ ನನಗೆ ಏನೂ ಗೊತ್ತಿರಲಿಲ್ಲ. ಕಲ್ತ್ಕೊಳ್ತಾ ತಪ್ಪಾಗಿದ್ದನ್ನ ತಿದ್ಕೊಳ್ತಾ ಮಾಡ್ತಾ ಹೋದೆ. ಹಾಗಾಗಿ ನಂದು ಯೂಟ್ಯೂಬ್ ಕೂಡ ತುಂಬಾ ಚೆನ್ನಾಗಿ ನಡೀತಾ ಬರ್ತಾಯಿದೆ. ನೋಡೋಣ ಮುಂದೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಹೆಚ್ಚು ಮಾತಾಡಲ್ಲ, ಸ್ವಲ್ಪ ಹೊತ್ತು ಸೈಲೆಂಟ್ ಇರ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇವಾಗ ನೋಡಿ ಲೆಹೆಂಗಾ ಈ ರೀತಿ ಕೊಟ್ಟಿದ್ದಾರೆ. ಒಂದು ಸೈಡ್ ಓಪನ್ ಇದೆ, ಮತ್ತು ಲೈನಿಂಗ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಅದಕ್ಕೆ ಸೇರಿಸಿ ಹೀಗೆ ಹೊಲ್ಕೊಂಡಿದ್ದೀನಿ. ಅದನ್ನು ಸ್ಟಿಚ್ ಮಾಡಬೇಕಿನ್ನು. ಇವಾಗ ನಂದು ಲೈನಿಂಗ್ ಕಟ್ ಮಾಡಾಯಿತು. ಇವಾಗ ಮೇನು ಬಟ್ಟೆ ಮೇಲಿಟ್ಟು ಇವಾಗ ಕಟ್ ಮಾಡ್ತೀನಿ. ನೋಡಿ ಇದು ಚೆನ್ನಾಗಿದೆ ಅಲ್ಲ ಕಲರು, ಪಿಂಕು ತುಂಬಾ ಚೆನ್ನಾಗಿದೆ. ಪಿಂಕು ಹಾಗೆ ವೈಟ್ಗೆ ತುಂಬಾ ಕಾಂಬಿನೇಷನು ಚೆನ್ನಾಗಿರುತ್ತೆ ಅಂತ ಗೊತ್ತಿದೆ ಅಲ್ವಾ, ತುಂಬಾ ಚೆಂದ. ನನ್ನ ದೊಡ್ಡ ಮಗಳಿಗಂತೂ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ. ಸಣ್ಣವಳು ಹೇಳ್ತಾಯಿದ್ಲು, ಅಮ್ಮ ಇದು ನನಗ ಅಂತ ಕೇಳ್ತಾಯಿದ್ಲು. ಇಲ್ಲ ಮನೆ ಇದು ಯಾರೋ ಹೀಗೆ ಸ್ಟಿಚಿಂಗಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಹಾಗಾಗಿ ಸ್ಟಿಚಿಂಗಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮಗಳೇ, ನಿನಗೆ ಬೇರೆ ತರೋಣ ಅಂತ ಹೇಳಿದೆ. ಅವಳಿಗೆ ಲೆಹೆಂಗಾ ಅಂದರೆ ತುಂಬಾ ಇಷ್ಟ. ತುಂಬಾ ನಾನು ಆಲ್ರೆಡಿಯಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಅವಳಿಗೆ. ಅವಳು ಮಿಡಿ ಫ್ರಾಕ್ ಎಲ್ಲ ಯೂಸ್ ಮಾಡೋಕ್ಕಿಂತ ಹೆಚ್ಚಾಗಿ ಲೆಹೆಂಗಾನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಅಂದರೆ ಅವಳಿಗೆ ಒಟ್ರಾಸಿ ಉದ್ದ ಇರಬೇಕು, ನೆಲದಲ್ಲಿ ತೊಸಿತಾ ಇರಬೇಕು, ಅವಳು ತಿರುಗಾಡ್ತಾ ಇರಬೇಕು, ಆ ರೀತಿ ಅವಳಿಗೆ ಇಂಟ್ರೆಸ್ಟು. ಹಾಗೆ ಇವಾಗ 25ಗೆ ಒಂದು ಮ್ಯಾರೇಜ್ ಇದೆ, ಆ ಮ್ಯಾರೇಜಿಗೆ ಹೋಗ್ತೀವಿ ನೋಡಿ. ಅವರಿಬ್ಬರಿಗೂ ಲೆಹೆಂಗಾ ಹಾಕ್ತೀನಿ. ಮಕ್ಕಳನ್ನ ತೋರಿಸೋ ಹಾಗಿಲ್ಲ ಅಂತಾರೆ, ಬಟ್ ನಮ್ಮ ಜೊತೆ ಇದ್ದಾಗ ತೋರಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಂಡು ಅವರಿಬ್ಬರನ್ನ ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ತುಂಬ ಚೆನ್ನಾಗಾಗಿದೆ. ಇವಾಗ ನಾನು ತೋಳ್ಗೂ ಅಷ್ಟೇ ಅದೇ ರೀತಿ ಕಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂತು ನೋಡಿ. ಈ ಥರ ಎಲ್ಲ ಇಟ್ಟು ಈ ಕಡೆ ಎಲ್ಲೂ ಆಗಲಿಲ್ಲ. ಮತ್ತು ಆ ಸೈಡು ಉದ್ದ ಇತ್ತಲ್ವ, ಅಲ್ಲಿ ನೋಡಿ ಕರೆಕ್ಟಾಗಿ ಹಾಗೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ಅಲ್ಲಿಗೆ ಕಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಮತ್ತೊಮ್ಮೆ ಹೇಳ್ತಾ ಇದ್ದೀರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ನನ್ನ ವೀಡಿಯೋಸ್ನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಎಲ್ಲಾದರೂ ಹೆಚ್ಚಾಗಿ ಮಾತಾಡಿದ್ದೀನಿ ಅಂತ ಅನಿಸಿದ್ರೆ ಒಂದು ಕ್ಷಮೆ ಇರಲಿ, ಏನಾದರೂ ತಪ್ಪಿದ್ರೂ ಒಂದು ಕ್ಷಮೆ ಇರಲಿ.
ವಾಯ್ಸ್ ಕೊಡುವಾಗ ಕೆಲವೊಂದು ಮಿಸ್ಟೇಕ್ಗಳಾಗಿರುತ್ತೆ. ತುಂಬ ಸರಿ ಅಂದರೆ ಕಂಟಿನ್ಯೂ ಆಗಿ ಕೊಡ್ತಾಯಿದ್ರೆ ಅಭ್ಯಾಸ ಆಗಿಬಿಡುತ್ತೆ. ಬಟ್ ಆವಾಗೊಂದು ಇವಾಗೊಂದು ವಾಯ್ಸ್ ಕೊಡೋದು, ಆವಾಗೊಂದು ಇವಾಗೊಂದು ವೀಡಿಯೋ ಕೊಡೋದು, ನನಗೂ ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಮಾತಾಡಿದ್ರೆ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ. ಹಾಗೆ ನಮ್ಮ ಸೈಡು ಮಾತಿಗೂ ನೀವುಗಳು ಮಾತಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಸ್ಟ್ಯಾಂಡರ್ಡಾಗಿ ಇಂಗ್ಲೀಷಲ್ಲೇ ಮಾತಾಡೋಕ್ಕೆ ಬರೋದಿಲ್ಲ, ಬರೀ ಕನ್ನಡನೇ ಮಾತಾಡೋದಕ್ಕೂ ಕೂಡ ಬರೋದಿಲ್ಲ.
ವಸಂತ ವಸಂತ,
ನೋಡಿ, ಆಲ್ರೆಡಿ ಬ್ಲೌಸು ರೆಡಿ ಆಯಿತು. ಈ ರೀತಿ ಬಂದಿದೆ ಬ್ಲೌಸು, ತುಂಬಾ ಚೆನ್ನಾಗಿ ಬಂದಿದೆ.
ಬ್ಯೂಟಿಫುಲ್ ವಸಂತ.
ಅದೊಂದು ಡಿಸೈನ್ ಮಾತ್ರ ನನ್ನ ಮಕ್ಳಿಗೆ ತಂದಿದ್ದು ಉಳಿದಿತ್ತು, ಅದನ್ನು ನಾನು ಅಲ್ಲಿಗೆ ಕೊಟ್ಟೆ. ಮುಂದ್ಗಡೆ ನೆಕ್ಕಿಗೆ ಬ್ಲೌಸು ಈ ರೀತಿ ಬಂತು. ಹಿಂದ್ಗಡೆ ಜಿಪ್ ಇಡಿ ಅಂತ ಹೇಳಿದರು, ಬಟ್ ನನಗೆ ಜಿಪ್ಪು ತರೋದು ಮರ್ತೋಯ್ತು, ಅದಕ್ಕೋಸ್ಕರ ಉಕ್ಸಿಟ್ಕೊಟ್ಟೆ. ತುಂಬ ಚೆನ್ನಾಗಿ ಬಂತು ಬ್ಲೌಸು. ಲೆಹಂಗನೂ ಅಷ್ಟೇ ತುಂಬಾ ಚೆನ್ನಾಗಾಗಿದೆ, ಅವಳಿಗೆ ತುಂಬಾ ಚೆನ್ನಾಗೂ ಕಾಣಿಸ್ತಾಯಿತ್ತು. ಹಿಂದ್ಗಡೆ ನೋಡಿ ಈ ರೀತಿ ಹೊಲಿದಿದ್ದೀನಿ ಹುಕ್ಸಿಟ್ಟು. ಟೋಟಲಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಲೆಹಂಗ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೆಹಂಗಕ್ಕೆ ನೋಡಿ ಕಟ್ಟೋದಕ್ಕೆ ದಾರ ಕೂಡ ನಾನು ಈ ರೀತಿ ಇಟ್ಟಿದ್ದೀನಿ. ಲೆಹಂಗ ನೋಡಿ ತುಂಬಾ ಚೆನ್ನಾಗಿ ಬಂತು. ದಾರಕ್ಕೂ ನಾನು ಗೋಲ್ಡನ್ ಕಲರ್ದು ದಾರನ ಫಿಕ್ಸ್ ಮಾಡಿದೆ, ಸ್ವಲ್ಪ ಫ್ಯಾಷನಾಗಿ ಇರಲಿ ಅಂತ ಹೇಳಿಬಿಟ್ಟು ನೋಡಿ ಆ ರೀತಿ ಫಿಕ್ಸ್ ಮಾಡಿದೆ. ಮತ್ತು ಆ ರೀತಿ ಇಟ್ಟರೆ ಮಕ್ಕಳಿಗೆ ಖುಷಿಯಾಗುತ್ತೆ ಅಲ್ವಾ, ಅದಕ್ಕೆ ಆ ರೀತಿ ಎಲ್ಲ ಇಟ್ಕೊಟ್ಟೆ. ಅವಳಿಗಂತೂ ತುಂಬಾ ಖುಷಿಯಾಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಟೋಟಲಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.